ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಲಕ್ಷ್ಮಿ, ಎಸ್ ಎಲ್ ಪಿ ಬ್ಯಾಂಗ್ಳೂರ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಾನಿವತ್ತು ಒಂದು ಲೇಔಟ್ನ ವಿಸಿಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಇದು ನೆಲಮಂಗಲದಲ್ಲಿದೆ ಪ್ರಾಪರ್ಟಿ. ಸೊ ಹೈವೇ ರೋಡು ಇವಾಗೆಲ್ಲ ತುಂಬ ಇಂಪ್ರೂವ್ ಆಗ್ತಿರೋದ್ರಿಂದ ಸೊ ಅಕ್ಕಪಕ್ಕ ಎಲ್ಲ ಬಂದು ಕಮರ್ಷಿಯಲ್ ಆಗಿದೆ. ವಿತ್ ನಿಮಗೇನೆಂದರೆ ಗೇಟೆಡ್ ಕಮ್ಯುನಿಟಿ ಲೇಔಟ್ಸ್ಗಳು ಕೂಡ ಸಾಕ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾನಿಲ್ಲೊಂದು B M R D approval ಲೇಔಟ್ನ video ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಇದು B M R D approval layout. ಒಂದು ಎಕರೆಯಲ್ಲಿ ಹತ್ತೊಂಬತ್ತು ಸೈಟು ಆಗಿದೆ, ನೈನ್ಟೀನ್ ಸೈಟ್ಸ್ ಅಷ್ಟೇ ಇದೆ. ಸೊ ಬ್ಯಾಲೆನ್ಸ್ ಬಂದು ನಿಮಗೆ ಪಾರ್ಕು, ಓವರ್ ಹೆಡ್ ಟ್ಯಾಂಕು ಈ ಥರ ಎಲ್ಲ ಮಾಡಿದ್ದಾರೆ. ಮತ್ತು ರೋಡ್ಸ್ ಎಲ್ಲ ತರ್ಟಿ ಫೀಟ್ ರೋಡ್ಸ್ ಇದೆ. ಇಂಡಿವಿಜುವಲ್ ಸೈಟ್ಗೆ ವಾಟರ್ ಕನೆಕ್ಷನ್ನು, ಡ್ರೈನೇಜ್ ನೋಡಿ ಕಾಣಿಸ್ತಿದೆಯಲ್ಲ, ಸ್ಯಾನಿಟ್ರಿದು ವಾಟರ್ ಕನೆಕ್ಷನ್ನು ಎಲ್ಲ ಕಂಪ್ಲೀಟ್ ಆಗಿದೆ. ನೋಡಿ, ಎಲೆಕ್ಟ್ರಿಕಲ್ ಪೋಲ್ಸ್ಗಳು ಕೂಡ ಹಾಕಿ ಹಾಕಿದ್ದಾರೆ already. Seventy percent work complete ಆಗಿದೆ ರೀ. ಇನ್ನೊಂದು ಥರ್ಟಿ ಪರ್ಸೆಂಟ್ ವರ್ಕ್ ಇದೆ. So B M R D approval ಆಗಿರೋದ್ರಿಂದ ಕಂಪ್ಲೀಟಾಗಿ ವರ್ಕ್ ಕಂಪ್ಲೀಟ್ ಆದಮೇಲೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗೋದು. ಅಲ್ಲಿವರೆಗೆ ಏನಂದರೆ ಬುಕ್ಕಿಂಗ್ ನಡೀತಾ ಇರುತ್ತೆ, ಅಗ್ರಿಮೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ರಿಜಿಸ್ಟ್ರೇಷನ್ ಏನಿದ್ರು ಕಂಪ್ಲೀಟಾಗಿ ವರ್ಕ್ ಆದಮೇಲೆ ನಡೆಯುತ್ತೆ. ಸೊ ನೆಕ್ಸ್ಟ್ ಮಂತು ಏನು ಈ ಜೂನ್ ಎಂಡಲ್ಲಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋ ಕ್ಲೈಂಟ್ಗಳು ಇಲ್ಲಿ ನಾನು ಆದ್ಯ ಪ್ರಾಪರ್ಟೀಸ್ ಅವ್ರದ್ದು ಒಂದು ಬ್ರೋಚರ್ ತೋರಿಸ್ತೀನಿ. ಸೊ ಅವ್ರಿಗೆ ಕಾಲ್ ಮಾಡಿ ನೀವು, ಅವ್ರ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ನೀವೇನಾದರೂ ಸೈಟ್ ವಿಸಿಟಿಂಗ್ ಮಾಡ್ತೀನಿ ಅಂದರೆ ಅವ್ರಿಗೆ ಕಾಲ್ ಮಾಡಿ, ನೀವು ಯಾವಾಗೆಲ್ಲ ಫ್ರೀ ಇರ್ತೀರೋ ಹೋಗಿ ನೋಡಿ, ಅದ್ರ ಬಗ್ಗೆ ಡೀಟೇಲ್ಸ್ ತೊಗೊಂಡು ನೀವು ಪರ್ಚೇಸ್ ಮಾಡ್ಬೋದು ಧಾರಾಳವಾಗಿ. ರೇಟ್ ಕೂಡ ಕನ್ಸೆಷನ್ ಇದೆ. Two thousand five hundred rupees quoting ಮಾಡಿದ್ದಾರೆ, ನೆಗೋಷಿಯಬಲ್ ಇದೆ ರೇಟು ಕೂಡ. ಏಖಾತ ಪ್ರಾಪರ್ಟಿ ಆಗಿದೆ ಇದು. ಯಾವುದೇ ಥರ ಮುಂದೆ ಫ್ಯೂಚರಲ್ಲಿ ಏನು ಗೌರ್ಮೆಂಟ್ ಕಡೆಯಿಂದ ರೋಡ್ಗಳಾಗಿರ್ಬೋದು, ರಿಂಗ್ ರೋಡ್ಗಳಾಗಿರ್ಬೋದು, ಏನು ಬರುತ್ತೋ ಅದನ್ನ ಎಲ್ಲ ಪ್ಲ್ಯಾನ್ ತೊಗೊಂಡು ತದನಂತರ ಮಾಡೋದೇ ಈ B M R D approval layouts. D C conversion ಆಗಿರಲಿ, ರೆವಿನ್ಯೂ ಆಗಿ ಆಗಿರಲಿ, ಅದೆಲ್ಲ ಬಂದು ಅಪ್ಕಮಿಂಗ್ ಏನು ಬರುತ್ತೆ ಅಂತ ಗೊತ್ತಿರಲ್ಲ. ಅವ್ರದ್ದೇ ಆದಂಥ ಜಮೀನುಗಳಿರುತ್ತೆ, ಒಂದು ಪ್ಲ್ಯಾನ್ ತೊಗೊಂಡು ಬಿಡ್ತಾರೆ, ಇಂಡಿವಿಜುವಲ್ ಆಗಿ ಸೈಟ್ ಮಾಡ್ತಾರೆ, ಮಾರಿಬಿಡ್ತಾರೆ. ಅವರೇ ಪಿಟ್ಟು ಹಾಕಿಸ್ಕೋಬೇಕು. ಯಾವುದೇ ಥರ ಡ್ರೈನೇಜ್ ಆಗಲಿ, ಒಂದು ಸ್ಯಾನಿಟರಿ ಕಲೆಕ್ಷನ್ಸ್ ಆಗಲಿ, ಪೋಲ್ಸ್ ಆಗಲಿ ಏನೂ ಮಾಡಿರೋಲ್ಲ. ಸೊ ಅಪ್ರೂವಲ್ ಲೇಔಟ್ಸ್ ಆದರೆ ಎವ್ರಿ ಒನ್ ಎಲ್ಲ ಕೆಲಸಗಳು ಮುಗಿಸಿರ್ತಾರೆ ಕಂಪ್ಲೀಟಾಗಿ. ನಾವು ಇಮ್ಮಿಡಿಯೇಟಾಗಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. ನಾವು ಯಾವುದೇ ಥರ ರೋಡ್ ಅಗಿಬೇಕು, ಡಿಗ್ಗಿಂಗ್ ಮಾಡಬೇಕು ಅನ್ನೋದು ಏನೂ ಇರಲ್ಲ. ನಮ್ಮ ಸೈಟ್ ಒಳಗಡೆನೆ ಸ್ಯಾನಿಟ್ರಿ ಕನೆಕ್ಷನ್ ಮತ್ತು ವಾಟರ್ ಪೈಪ್ ಕಲೆಕ್ಷನ್ ಕೂಡ ಕೊಟ್ಟು ಮುಗಿಸಿರ್ತಾರೆ. ನಾವು ಸಮ್ ತೊಗೊಂಡ್ರೆ ಒಂದು ಪೈಪ್ನ ಕಲೆಕ್ಷನ್ ಮಾಡೋ ಅಷ್ಟೇ ಬ್ಯಾಲೆನ್ಸ್ ಇರುತ್ತೆ ವರ್ಕು. ಎಲೆಕ್ಟ್ರಿಕಲ್ ಪೋಲ್ ಕೂಡ ಆಗಿರುತ್ತೆ ಇಂಡಿವಿಜುವಲ್ ಸೈಟ್ಗಳಿಗೆ. ಸೊ thank you, visit ಮಾಡಿ.
ಸೈಟ್ ವಿಸಿಟ್ ಮಾಡಿ ಯೂಟ್ಯೂಬ್ ಕಡೆಯಿಂದ ಬಂದಿದ್ದೀನಿ ಅಂತ ಇನ್ಫಾರ್ಮ್ ಮಾಡಿ. ಸೊ ನಿಮಗೆ ರೇಟಲ್ಲಿ ಸ್ವಲ್ಪ ಕನ್ಸೆಷನ್ ಇರುತ್ತೆ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಒಂದು ಸಬ್ಸ್ಕ್ರೈಬ್ ನನಗೆ ಹೆಲ್ಪ್ ಆಗುತ್ತೆ. ಜಸ್ಟ್ ವಿಡಿಯೋ ನೋಡಬೇಕಾದ್ರೆ ಜಸ್ಟ್ ಒನ್ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ದಯವಿಟ್ಟು ಶೇರ್ ಮಾಡಿ. ಇಲ್ಲ ಫ್ರೆಂಡ್ ಸರ್ಕಲ್ ಎಲ್ಲರೂ ನಾವು ಒಂದೇ ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರೋರು ದಯವಿಟ್ಟು ಕಾಲ್ ಮಾಡಿ. ಒನ್ ಟೈಮ್ ಲೇಔಟ್ನ ಇನ್ ನೋಡಿ, ವಿಸಿಟ್ ಮಾಡಿ ನೋಡಿ. ನಿಮಗೆ ಓಕೆ ಅನಿಸಿದ್ರೆ ತದನಂತರ ನೆಕ್ಸ್ಟ್ ಸ್ಟೆಪ್ ನೀವು ಹೋಗ್ಬೋದು. Thank you so much. Thank you all. Thank you YouTube.